ಎಲ್ಲರಿಗೂ ನಮಸ್ಕಾರ. ಲೈಫ್ ಟು ಲರ್ನ್ ಚಾನೆಲ್ಗೆ ಸ್ವಾಗತ. ಧನುರ್ಮಾಸದಲ್ಲಿ ಎಷ್ಟೇ ಚಳಿ ಇದ್ರೂ ಸಹ ಬ್ರಾಹ್ಮಿ ಮುಹೂರ್ತದಲ್ಲಿಯೇ ಎದ್ದು ಭಗವಂತನನ್ನು ಭಕ್ತಿಯಿಂದ ಆರಾಧಿಸ್ತಾ ಇದ್ದೀವಿ. ಸಾಕಷ್ಟು ಜನರು ಸಂಕಲ್ಪ ಮುಖೇನವಾಗಿ ಪೂಜೆಯನ್ನು ಮಾಡೋದಾಗಿರ್ಬೋದು, ಅಶ್ವತ್ಥ ಮರದ ಪ್ರದಕ್ಷಿಣೆಯಾಗಿರಬಹುದು, ವಿಷ್ಣು ಸಹಸ್ರನಾಮವನ್ನು ಪಠಿಸಿದಾಗಿರ್ಬೋದು, ಹೀಗೆ ವಿವಿಧ ರೀತಿಯಲ್ಲಿ ಭಗವಂತನನ್ನು ಆರಾಧಿಸ್ತಾ ಇದ್ದೀವಿ. ಇನ್ನೇನು ಧನುರ್ಮಾಸ ಮುಗಿಯೋದಕ್ಕೆ ಕೆಲವೇ ದಿನಗಳಿವೆ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಧನುರ್ಮಾಸದ ಆಚರಣೆಯನ್ನು ಮಾಡ್ತಾ ಇರೋರು ಯಾವ ರೀತಿಯಾಗಿ ಸಮಾಪ್ತಿಯನ್ನು ಮಾಡಬೇಕು ಹಾಗೂ ಯಾರಿಗೆಲ್ಲ ಧನುರ್ಮಾಸದ ಆಚರಣೆ ಮಾಡೋದಕ್ಕೆ ಆಗಿಲ್ಲ ಅವರು ಯಾವತ್ತಿನ ದಿವಸ ಪೂಜೆಯನ್ನು ಮಾಡಬೇಕು, ಇದೆಲ್ಲದರ ಜೊತೆಗೆ ಭೋಗಿ ಹಬ್ಬ ಹಾಗೂ ಭೋಗಿ ಹಬ್ಬದ ದಿವಸ ಮಾಡುವಂತಹ ದಾನಗಳು, ವಿಶೇಷವಾಗಿ ಸಂಕ್ರಮಣದ ದಿವಸ ನಾವು ತಲೆಗೆ ಸ್ನಾನವನ್ನು ಮಾಡಬಾರ್ದು, ಇಂತಹ ಮತ್ತಷ್ಟು ವಿಷಯಗಳನ್ನು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಯಾವುದೇ ಒಂದು ಹಬ್ಬವಾಗಲಿ, ಪೂಜೆಯಾಗಲಿ ಅಥವಾ ವ್ರತಗಳಾಗಲಿ ಸರಿಯಾದ ಒಂದು ಶುಭ ಸಮಯದಲ್ಲಿ ಪ್ರಾರಂಭವನ್ನು ಮಾಡಬೇಕು. ಆಗಷ್ಟೇ ನಾವು ಮಾಡುವಂತಹ ಅಥವಾ ಕೈಗೊಳ್ಳುವಂತಹ ವ್ರತಕ್ಕೆ ಸರಿಯಾದಂತಹ ಫಲ ಸಿಗೋದು, ಹಾಗೆ ನಾವು ಅಂದುಕೊಂಡಂತೆ ಯಶಸ್ಸು ಸಹ ಪ್ರಾಪ್ತಿಯಾಗುತ್ತದೆ. ಮಕರ ಸಂಕ್ರಾಂತಿಗೆ ಬಹಳ ವಿಶೇಷವಾದಂತಹ ಪ್ರಾಮುಖ್ಯತೆ ಇದೆ. ಕಾರಣ ಪೂರ್ವ ಪುಣ್ಯಕಾಲವಾದಂತಹ ಉತ್ತರಾಯಣ ಕಾಲ ಪ್ರಾರಂಭವಾಗುತ್ತದೆ. ಇದೇ 13ನೇ ತಾರೀಕಿನಂದು ಧನುರ್ಮಾಸದ ಕೊನೆಯ ದಿವಸ. ಯಾರೆಲ್ಲ ಶಾಸ್ತ್ರೋಕ್ತವಾಗಿ ಪೂಜೆಯನ್ನು ಮಾಡಿಕೊಂಡು ಬಂದಿದ್ದೀವಿ ಅವರು ಅವತ್ತಿನ ದಿವಸವೂ ಸಹ ಅದೇ ರೀತಿಯಾಗಿ ಪೂಜೆಯನ್ನು ಮಾಡಿ ಸಮಾಪ್ತಿಯನ್ನು ಮಾಡಬಹುದು. ಇನ್ನು ಯಾರೆಲ್ಲ ಪೂಜೆಯನ್ನು ಮಾಡಲಿಕ್ಕೆ ಆಗಿಲ್ಲ, ಒಂದು ದಿನವೂ ಸಹ ಧನುರ್ಮಾಸದ ವ್ರತವನ್ನು ನಾವು ಮಾಡಿಲ್ಲ ಅನ್ನೋಂಥವ್ರು ಇದೇ 13ನೇ ತಾರೀಕಿನಂದು ಕೊನೆಯ ದಿನವಾದಂತಹ ಧನುರ್ಮಾಸದ ಆಚರಣೆಯನ್ನು ವಿಶೇಷವಾಗಿ ಲಕ್ಷ್ಮೀ ಸಹಿತ ಶ್ರೀಮನ್ನಾರಾಯಣನ ಪೂಜೆಯನ್ನು ಮಾಡಿ ಹುಗ್ಗಿ ನೈವೇದ್ಯವನ್ನು ಮಾಡಬೇಕು. ಇದರಿಂದ ಎಷ್ಟೋ ಪಾಪಕರ್ಮಗಳು ಕಳೆಯುತ್ತದೆ. ಇದರ ಜೊತೆಗೆ ಲಕ್ಷ್ಮೀ ದ್ವಾದಶ ನಾಮವನ್ನು ಪಠಿಸೋದು, ವಿಷ್ಣು ಸಹಸ್ರನಾಮವನ್ನು ಪಠಿಸೋದಾಗಿರ್ಬೋದು, ವಿಷ್ಣು ನಾಮಾವಳಿಯನ್ನು ಪಠಿಸೋದಾಗಿರ್ಬೋದು, ಎಲ್ಲದರ ಜೊತೆಗೆ ವಿಷ್ಣುವಿಗೆ ತುಳಸಿಯನ್ನು ಸಮರ್ಪಿಸಿ ಆರಾಧಿಸಬೇಕು. ಯಾರಿಗೆಲ್ಲ ಕಾರಣಾಂತರಗಳಿಂದ ಧನುರ್ಮಾಸದ ಆಚರಣೆಯನ್ನು ಮಾಡೋದಕ್ಕೆ ಆಗಿರೋದಿಲ್ಲ, ಒಂದು ದಿನವೂ ನಾವು ಧನುರ್ಮಾಸವನ್ನು ಆಚರಿಸಲಿಕ್ಕೆ ಆಗೇ ಇಲ್ಲ ಅನ್ನೋವಂಥವ್ರು 13ನೇ ತಾರೀಕು ಒಂದು ದಿನವಾದರೂ ಸಹ ಧನುರ್ಮಾಸದ ಆಚರಣೆಯನ್ನು ಮಾಡೋದ್ರಿಂದ ನಮಗೆ ಶುಭ ಫಲ ಪ್ರಾಪ್ತಿಯಾಗುತ್ತೆ. ಈ 13ನೇ ತಾರೀಕಿನ ದಿವಸ ತುಂಬಾ ವಿಶೇಷವಾದಂತಹ ದಿವಸ, ಧನುರ್ಮಾಸದ ಕೊನೆಯ ದಿವಸ ಹಾಗೂ ಪೌರ್ಣಮಿ ಸಹ ಅವತ್ತೇ ಇರುತ್ತೆ. ಇದೆಲ್ಲದರ ಜೊತೆಗೆ ಅವತ್ತು ನಾವು ಭೋಗಿ ಹಬ್ಬವನ್ನು ಆಚರಿಸ್ತೇವೆ. ಭೋಗಿ ಹಬ್ಬ ಅಂದರೆ ಏನು ಹಾಗೂ ಭೋಗಿ ಹಬ್ಬವನ್ನು ಯಾವ ರೀತಿಯಾಗಿ ನಾವು ಆಚರಿಸಬೇಕು, ಅವತ್ತಿನ ದಿವಸ ನಾವು ಏನೆಲ್ಲ ಕಾರ್ಯಗಳನ್ನು ಮಾಡಬೇಕು. ಭೋಗಿ ಹಬ್ಬ ಅಂತಂದರೆ ಮಕರ ಸಂಕ್ರಾಂತಿಗೆ ಒಂದು ದಿವಸ ಮುಂಚಿತವಾಗಿ ನಾವು ಆಚರಣೆಯನ್ನು ಮಾಡ್ತೀವಿ.
ಆ ದಿನವೇ ಧನುರ್ಮಾಸದ ಕೊನೆಯ ದಿನವೂ ಆಗಿರುತ್ತೆ. ಆ ದಿವಸ ದಾನವನ್ನು ಕೊಡೋದಕ್ಕೆ ಅತ್ಯಂತ ಪ್ರಶಸ್ತವಾದಂತಹ ದಿವಸ. ಭೋಗಿ ಹಬ್ಬದ ಆಚರಣೆಯನ್ನು ಒಂದೊಂದು ಪ್ರಾಂತ್ಯದಲ್ಲಿ ಒಂದೊಂದು ರೀತಿಯಾಗಿ ಆಚರಿಸೋದುಂಟು. ಭೋಗಿ ಹಬ್ಬ ಅಂದರೆ ಹಳೆಯದನ್ನು ತೊರೆದು ಹೊಸದನ್ನು ಪಡೆದು ಸಂಭ್ರಮಿಸುವಂತಹ ದಿವಸ. ಅಂದರೆ ಪ್ರತಿಯೊಬ್ಬರ ಜೀವನದಲ್ಲೂ ಇರುವಂತಹ ನಕಾರಾತ್ಮಕ ಯೋಚನೆಗಳೆಲ್ಲವೂ ಸಹ ಹೋಗಿ ಸಕಾರಾತ್ಮಕ ಚಿಂತನೆಯೊಂದಿಗೆ ಮುನ್ನಡೆಯೋದಕ್ಕೆ ಮಾಡುವಂತಹ ಹಬ್ಬ. ಈ ದಿನ ಹಳೆಯದಾದಂತಹ ಬೇಡದ ಕೆಲವು ವಸ್ತುಗಳನ್ನು ಬೆಂಕಿಯಲ್ಲಿ ಇಟ್ಟು ಸುಡಲಾಗುತ್ತೆ. ಪುರಾಣಗಳ ಪ್ರಕಾರ ವರ್ಷ ಪೂರ್ತಿ ಭೂಮಿಯು ಸುಭಿಕ್ಷವಾಗಿರೋದಕ್ಕೆ ಮಳೆ ಬೆಳೆ ಚೆನ್ನಾಗಿ ಆಗಲಿ ಅಂತ ಇಂದ್ರನನ್ನು ಮತ್ತು ವರುಣ ದೇವನನ್ನು ಪೂಜಿಸುವಂತಹ ದಿನವನ್ನು ಭೋಗಿ ಹಬ್ಬ ಅಂತ ಕರೀತಾರೆ. ನಮ್ಮಲ್ಲಿ ಸಾಕಷ್ಟು ಜನರ ಮನೆಯಲ್ಲಿ ಮುತ್ತೈದೆಯರು ಭೋಗಿ ಬಾಗಿಣವನ್ನು, ಅಂದರೆ ಅದು ಗೌರಿ ಹಬ್ಬ ಅಥವಾ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಕೊಡುವಂತಹ ಬಾಗಿಣ ಅಲ್ಲ, ಬದಲಾಗಿ ನಾವು ಧನುರ್ಮಾಸದಲ್ಲಿ ಯಾವೆಲ್ಲ ಅವಶ್ಯಕವಾದಂತಹ ಪದಾರ್ಥಗಳನ್ನು ಉಪಯೋಗಿಸ್ತಿರ್ತೀವಿ ಅದನ್ನು ಒಬ್ಬ ಬ್ರಾಹ್ಮಣ ಮುತ್ತೈದೆಯರಿಗೆ ಮೊರದಲ್ಲಿ ಎಲ್ಲವನ್ನ ತುಂಬಿ ಆ ಮೊರಕ್ಕೆ ಪೂಜೆಯನ್ನು ಮಾಡಿ ಅದನ್ನು ಬ್ರಾಹ್ಮಿ ಮುಹೂರ್ತದಲ್ಲಿ ಮುತ್ತೈದೆಯನ್ನು ಮನೆಗೆ ಕರೆದು ಅರಿಶಿಣ ಕುಂಕುಮ ತಾಂಬೂಲದೊಂದಿಗೆ ಆ ಒಂದು ಬಾಗಿಣವನ್ನು ಕೊಡ್ತಾರೆ. ಅಂದರೆ ಮೊರದ ಸಹಿತ ಕೊಡೋದಿಲ್ಲ, ಕೇವಲ ಮೊರದಲ್ಲಿ ತುಂಬಿದಂತಹ ಸಾಮಗ್ರಿಗಳನ್ನಷ್ಟೇ ಕೊಡೋದು. ಇಂತಹದನ್ನು ಭೋಗಿ ಬಾಗಿಣ ಅಂತಲೂ ಸಹ ಕರೀತಾರೆ. ಯಾರಿಗೆ ಈ ಒಂದು ಭೋಗಿ ಹಬ್ಬದ ದಿವಸ ಭೋಗಿ ಬಾಗಿನವನ್ನು ಕೊಡುವಂತಹ ಪದ್ಧತಿ ಇರೋದಿಲ್ಲ ಅಂತಹವರು ಧನುರ್ಮಾಸದಲ್ಲಿ ಹುಗ್ಗಿ ಅಥವಾ ಪೊಂಗಲನ್ನು ಮಾಡೋದಕ್ಕೆ ಉಪಯೋಗಿಸುವಂತಹ ಎಲ್ಲ ಸಾಮಗ್ರಿಗಳನ್ನು, ಅಕ್ಕಿ, ಹೆಸರುಬೇಳೆ, ತುಪ್ಪ, ಹಾಗೆಯೇ ತೆಂಗಿನಕಾಯಿ, ಗೋಡಂಬಿ ಎಲ್ಲ ವಸ್ತುಗಳನ್ನು ತೆಗೆದುಕೊಂಡು ತಾಂಬೂಲ ಸಹಿತವಾಗಿ ದಕ್ಷಿಣೆಯನ್ನು ಇಟ್ಟು ಒಂದು ವಿಷ್ಣು ದೇವಸ್ಥಾನಕ್ಕೆ ದಾನವಾಗಿ ಕೊಡಬೇಕು. ಈ ಎಲ್ಲ ದಾನವನ್ನು ಕೊಟ್ಬಿಟ್ಟು ಭಗವಂತನ ಹೆಸರಲ್ಲಿ ಪೂಜೆಯನ್ನು ಮಾಡಿ ಅಂತ ಹೇಳಬೇಕೇ ವಿನಃ ನಮ್ಮ ಹೆಸರಲ್ಲಿ ಪೂಜೆಯನ್ನು ಮಾಡಿ ಅಂತ ನಾವು ಹೇಳಬಾರ್ದು. ಈ ರೀತಿಯಾದಂತಹ ಭೋಗಿಯ ದಾನವನ್ನು ಕೊಡೋದ್ರಿಂದ ಜನ್ಮಾಂತರಗಳಿಂದ ಕಾಡುವಂತಹ ದಾರಿದ್ರ್ಯ ನಿವಾರಣೆಯಾಗತ್ತೆ. ಜೊತೆಗೆ ನಮಗೆ ಯಾವತ್ತೂ ಸಹ ಹಣದ ಸಮಸ್ಯೆಯಾಗಲಿ ಊಟದ ಸಮಸ್ಯೆಯಾಗಲಿ ಯಾವುದೂ ಸಹ ಬರೋದಿಲ್ಲ. ಸಾಮಾನ್ಯವಾಗಿ ಹಬ್ಬ ಹರಿದಿನ ಅಂದರೆ ಎಲ್ಲರೂ ಸಹ ತಲೆಗೆ ಎಣ್ಣೆ ಸ್ನಾನವನ್ನು ಮಾಡೋದು ಅಭ್ಯಾಸವಾಗಿರುತ್ತೆ. ಆದರೆ ಭೋಗಿ ಹಬ್ಬದ ದಿವಸ ತಲೆಗೆ ಎಣ್ಣೆ ಸ್ನಾನವನ್ನು ಮಾಡಬೇಕು. ಮಕರ ಸಂಕ್ರಾಂತಿಯ ದಿವಸ ಹೆಣ್ಣು ಮಕ್ಕಳಾಗಲಿ ಮುತ್ತೈದೆಯರಾಗಲಿ ತಲೆಗೆ ಸ್ನಾನವನ್ನು ಮಾಡಬಾರ್ದು. ಅಮಾವಾಸ್ಯೆಯ ರೀತಿಯೇ ಸಂಕ್ರಮಣವೂ ಸಹ ಪ್ರತಿ ತಿಂಗಳು ಬರುತ್ತೆ. ಹೇಗೆ ಸೂರ್ಯ ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಹೋಗ್ತಾನೆ, ಅಂತಹ ದಿನವನ್ನು ಸಂಕ್ರಮಣ ಅಂತ ಕರಿತೀವಿ. ಅಂತಹ ಸಂಕ್ರಮಣದ ದಿವಸ ಹೆಂಗಸರು ಮಕ್ಕಳು ತಲೆಗೆ ಸ್ನಾನವನ್ನು ಮಾಡಬಾರ್ದು. ಅದೇ ರೀತಿಯಾಗಿ ಮಕರ ಸಂಕ್ರಾಂತಿ ಅಂದರೆ ಮಕರ ಸಂಕ್ರಮಣ, ಆ ಸಂಕ್ರಮಣದ ದಿವಸ ತಲೆಗೆ ಸ್ನಾನವನ್ನು ಮಾಡಬಾರ್ದು. ಆ ರೀತಿ ಮಾಡೋದ್ರಿಂದ ಬಡತನ ಮತ್ತು ವಾಸಿಯಾಗದೇ ಇರುವಂತಹ ಕಾಯಿಲೆ ಬರುತ್ತೆ ಅಂತ ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಅಷ್ಟೇ ಅಲ್ಲದೆ ಸಂಕ್ರಮಣದ ದಿವಸ ಪಿತೃಗಳಿಗೆ ತರ್ಪಣವನ್ನು ಬಿಡ್ತಾರೆ. ಹಾಗಾಗಿ ಭೋಗಿ ಹಬ್ಬದ ದಿವಸವೇ ನಾವು ತಲೆಗೆ ಎಣ್ಣೆಯನ್ನು ಇಟ್ಕೊಂಡು ಎಣ್ಣೆ ಸ್ನಾನವನ್ನು ಮಾಡಬೇಕು. ಮಕರ ಸಂಕ್ರಾಂತಿಯ ದಿವಸ ಮುತ್ತೈದೆಯರು ಮತ್ತು ಹೆಣ್ಣು ಮಕ್ಕಳು ತಲೆಗೆ ಸ್ನಾನವನ್ನು ಮಾಡಬಾರ್ದು. ಮಕರ ಸಂಕ್ರಾಂತಿಯನ್ನು ಯಾವ ರೀತಿಯಾಗಿ ಶಾಸ್ತ್ರೋಕ್ತವಾಗಿ ಆಚರಣೆಯನ್ನು ಮಾಡಬೇಕು ಹಾಗೂ ನೈವೇದ್ಯ ಮತ್ತು ದಾನಕ್ಕೆ ಸಂಬಂಧಿಸಿದಂತಹ ಮತ್ತಷ್ಟು ವಿಷಯಗಳನ್ನು ಮುಂದಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಇವತ್ತಿನ ಈ ಒಂದು ವಿಡಿಯೋ ನಿಮ್ಮೆಲ್ಲರಿಗೂ ಸಹ ಉಪಯುಕ್ತವಾಗಿದೆ ಅಂತ ಭಾವಿಸ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಸಮಸ್ತ ಲೋಕ ಸುಖಿನೋ ಭವಂತು.